ಅಧಿಕಾರ ಹಂಚಿಕೆಗೆ ಸಂಬಂಧಿಸಿದಂಥ ಜಟಾಪಟಿಗೆ ಸಂಬಂಧಿಸಿ ಕಾಂಗ್ರೆಸ್ನ ಪ್ರಮುಖ ಸಚಿವರು ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. Lakshmi Hebbalkar ಅವರು ಮಾತನಾಡಿದ್ದಾರೆ. ಎರಡು ದಿನದಲ್ಲಿ ನಮ್ಮ ವರಿಷ್ಠರು ಎಲ್ಲವನ್ನ ಬಗೆಹರಿಸ್ತಾರೆ, ಹೈಕಮಾಂಡ್ ನಿರ್ಧಾರವನ್ನ ನಾವು ಪ್ರಸಾದ ರೂಪದಲ್ಲಿ ಸ್ವೀಕರಿಸ್ತೀವಿ ಅಂತ Lakshmi Hebbalkar ಹೇಳಿದ್ದಾರೆ. ಡಿ ಕೆ she CM ಆಗಲಿ ಅಂತ ಸ್ವಾಮೀಜಿಗಳು ಹೇಳೋದು ಸಹಜ, ಆಯಾ ಸಮುದಾಯದ ಸ್ವಾಮೀಜಿಗಳು ಹೇಳ್ತಾರೆ, ತಪ್ಪೇನಿಲ್ಲ. ಡಿ ಕೆ ಶಿಗೆ ಸಿಎಂ ಪಟ್ಟ ಕಟ್ಟೋದು ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತನಾಡಿದ್ದಾರೆ.
ಕೂಡ ತಾವೆಲ್ಲ ಏನ್ ಮಾಧ್ಯಮದಲ್ಲಿ ಇಲ್ಲಿವರೆಗೆ ಎಲ್ಲ, ಯಾಕಂದ್ರೆ ತಾವು ಎಲ್ಲ ಕಡೆ ಓಡಾಡ್ತಾ ಇದ್ದೀರಾ, ಎಲ್ಲ ನಾಯಕರ ಹತ್ರ ಹೋಗಿ ಏನ್ ಮಾತಾಡ್ತಾರೆ ಅಂತ ಕೇಳ್ತಾ ಇದ್ರ. ಸೊ ಎಲ್ಲರೂ ಹೇಳ್ತಾರೆ ಇನ್ ಎರಡು ದಿನದಲ್ಲಿ ಹೈಕಮಾಂಡ್ ಬಹುಶಃ ಕರೆಸುತ್ತೆ, ಮಾತನಾಡ್ತಾರೆ ಅಂತ. ಬಟ್ ಎಲ್ಲಿ ಗೊಂದಲನೇ ಇಲ್ಲ, ಸುಮ್ಮನೆ ಆಗ್ತಾ ಇದೆ, ಪರವಾಗಿಲ್ಲ. ಬಟ್ ಎಲ್ಲ ಒಂದು ಮೆಸೇಜ್ ಹೋಗ್ಬೇಕಲ್ಲ, ಸೊ ನಮ್ಗನ್ಸುತ್ತೆ ಎರಡು ದಿನದಲ್ಲಿ ಇದೆಲ್ಲ ಬಗೆಹರಿ. ನೋಡಿ, ಆಯಾ ಸಮುದಾಯದ ಸ್ವಾಮೀಜಿಗಳು ಅಭಿಮಾನದಿಂದ ಹೇಳಿರ್ತಾರೆ, ಬಟ್ ಇದು ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಮ್ಮ ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ. ನೋಡಿ, ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, ಅವರ ಅಭಿಮಾನದಿಂದ ಆಯಾ ಸಮುದಾಯದ ಸ್ವಾಮೀಜಿಗಳು ಆಶೀರ್ವಾದ ಮಾಡೋದಾಗ್ಲಿ, ಅವರ ಆಸೆಗಳನ್ನು ವ್ಯಕ್ತಪಡಿಸೋದಾಗ್ಲಿ ಅದು ಅವರು ಮಾಡ್ತಾ ಇರ್ತಾರೆ. ಬಟ್ ಇದು ಸಂಪೂರ್ಣ ಪಕ್ಷದ ವಿಚಾರ. ಹೈಕಮಾಂಡ್ ಇದ್ರಲ್ಲಿ ಇಂಟರ್ವ್ಯೂನ್ ಆಗುತ್ತೆ. ಹೈಕಮಾಂಡ್ ಡಿಸಿಷನ್ ನಾವೆಲ್ಲರೂ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ಒಂದು ಪ್ರಸಾದದ ರೂಪದಲ್ಲಿ ನಾವೆಲ್ಲ ಸ್ವೀಕಾರ ಮಾಡ್ತೀವಿ. ನಾನು ಕೂಡ ತಾವೆಲ್ಲ ಏನ್ ಮಾಧ್ಯಮ.
ಆಗಲೇ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಮಾತನಾಡಿದ್ದನ್ನು ನೋಡಿದ್ರಿ. ಈಗ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಮಾತನಾಡಿದ್ದಾರೆ. ಸಿಎಂ ಕುರ್ಚಿ ಸಂಘರ್ಷದ ಮಧ್ಯೆ ರಾಜ್ಯದಲ್ಲಿ ಅಭಿವೃದ್ಧಿ ಸ್ಥಗಿತ ಆಗಿದೆ, ರಾಜ್ಯದಲ್ಲಿ ಒಂದು ವಾರದಿಂದ ರಾಜಕೀಯ ಸ್ಟಂಟ್ ನಡೀತಾ ಇದೆ ಅಂತ ಸಂಸದ ಮತ್ತು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಸಿದ್ದರಾಮಯ್ಯ ತನ್ನ ಆಡಳಿತದ ಬಿಗಿ ಕಳಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಒಂದು ರಾಜಕೀಯ ಸ್ಟಂಟು ಇಲ್ಲಿ ನಡೀತಾ ಇದೆ. ಸಿಎಂ ಡಿ ಸಿ ಎಂ ನಡುವೆ ಸಿಎಂ ನಂತರ ನಾ ಬಿಡೆ ನಾ ಕೊಡೆ ನಾ ಬಿಡೆ ಅನ್ನುವಂಥದ್ದು ಇಬ್ಬರೊಳಗೆ ನಡೀತದೆ. ನಾನು ಬಿಡೆ ನಾನು ಕೊಡೆ ಅಂತ ಹೇಳಿ, ನಾನು ಬಿಡುವುದಿಲ್ಲ ನಾನು ಕೊಡುವುದಿಲ್ಲ ಅಂತ ಹೇಳಿ ಅವರೊಳಗೆ ಸಿ ಎಂ ಪೋಸ್ಟ್ ನಾನು ಬಿಡುವುದಿಲ್ಲ ಮತ್ತು ನಾನು ಆಗ ಒಂದು ಸಿ ಎಂ ಪೋಸ್ಟ್ ತೆಗೆದುಕೊಂಡೇ ಬಿಡ್ತೇನೆ ಅಂತ ಹೇಳಿ D K Shivakumar start in fighting ನಡೀತಾ ಇದೆ. ಮೊದಲು ಅದು ಪರೋಕ್ಷವಾಗಿ ಶಾಸಕರ ಮುಖಾಂತರ ನಡೀತಿತ್ತು, ಈಗ ನೇರ ನೇರ ಸ್ಟಾರ್ಟ್ ಆಗಿದೆ. ಈಗ ಎಲ್ಲಿವರೆಗೆ ಅಂದರೆ ಟ್ವೀಟ್ ಮುಖಾಂತರ, ಸ್ಟೇಟ್ಮೆಂಟ್ಸ್ ಕೊಡ್ತಾ ಇಲ್ಲ, ಟ್ವೀಟ್ ಮುಖಾಂತರ ಮತ್ತು ಇಂಡೈರೆಕ್ಟ್ ಹೇಳಿಕೆಗಳ ಮುಖಾಂತರ ಇವತ್ತು ಈ ಅಧಿಕಾರದ ಹಸ್ತಾಂತರ, ಒಂದು ನಂಬಿಕೆಯ ವ್ಯವಸ್ಥೆ, ಮಾತು ಕೊಟ್ಟಂಗೆ ನಡ್ಕೋಬೇಕು, ಇವೆಲ್ಲ ಯಾವ ಹಿನ್ನೆಲೆ ಬರ್ತಾವ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ ಅದ್ರ ಮುಖಾಂತರ. ಮತ್ತು ಮಲ್ಲಿ ಮೊದಲು ಇಲ್ಲಿ ಈಗ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಒಂದೇ ಸ್ಟೇಜ್ ಮೇಲೆ ಇರ್ತಿದ್ರು. ಈ ಕಳೆದ ಎರಡು ದಿವಸದಿಂದ ಮುಖ್ಯಮಂತ್ರಿ ಹೋದಲ್ಲಿ ಇವ್ರು ಹೋಗುದಿಲ್ಲ, ಇವರು ಬಂದಲ್ಲಿ ಮುಖ್ಯಮಂತ್ರಿ ಹೋಗುದಿಲ್ಲ. ಈ ರೀತಿ ಆದ್ರೆ ಆಡಳಿತ ಹೇಗೆ ನಡಿಬೇಕು? ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದಿದೆ.
ಇದು Asianet news network ಪ್ರಸ್ತುತಿ.